ಶಿವಲಿಂಗ ಇದು ಕೇವಲ ಕಲ್ಲಿನ ರೂಪ ಅಲ್ಲ, ಇದು ಶಕ್ತಿಯ ಕೇಂದ್ರ, ಅನಂತತೆಯ ಚಿಹ್ನೆ, ಶಿವನ ಚೈತನ್ಯ. ಆದರೆ ಈ ಶಕ್ತಿಯ ತೀವ್ರತೆ ದೇವಾಲಯದ ಲಿಂಗದಲ್ಲೂ ಮನೆಯ ಲಿಂಗದಲ್ಲೂ ಒಂದೇ ಆಗುವುದಿಲ್ಲ. ದೇವಾಲಯದಲ್ಲಿ ಪ್ರತಿಷ್ಠೆ ಮಾಡಲ್ಪಟ್ಟ ಶಿವಲಿಂಗ ಅದೊಂದು ಸಾಮಾನ್ಯ ಶಕ್ತಿ ಕೇಂದ್ರ ಅಲ್ಲ, ಅದು ಹೈ ವೋಲ್ಟೇಜ್ ಆಧ್ಯಾತ್ಮಿಕ Energy ಫೀಲ್ಡ್. ಅಲ್ಲಿ ಇರುವ ಶಕ್ತಿ ಪ್ರಬಲ. ಭಕ್ತ ಎಷ್ಟೇ ದೂರದಲ್ಲಿ ನಿಂತರೂ ಅವನು ಹರಡುವ ಕಂಪನಗಳು ಮನಸ್ಸನ್ನು ಅಲುಗಾಡಿಸುವಷ್ಟು ಶಕ್ತಿಶಾಲಿಯಾಗಿರುತ್ತವೆ. ಮನೆಯಲ್ಲಿರುವ ಲಿಂಗದ ಶಕ್ತಿ ಒಂದು ಸೌಮ್ಯವಾದ ಶಾಂತಿ, ಒಂದು ಸಮತೋಲನ, ಕುಟುಂಬದ ಜೀವನಕ್ಕೆ ಸರಿಹೊಂದುವ, ಹೃದಯವನ್ನು ಮೃದುವಾಗಿಸುವ ಒಂದು ಕುಟುಂಬ ಸ್ನೇಹಿ Energy. ಇದು ತೀವ್ರವಾಗಿಲ್ಲ, ಅದಕ್ಕೆ ಅಗತ್ಯವೂ ಇಲ್ಲ. ಮನೆಯಲ್ಲಿ ಬೇಕಾದದ್ದು ನೆಮ್ಮದಿ, ಪ್ರೀತಿ. ಹೀಗಾಗಿ ದೇವಾಲಯದ ಶಿವಲಿಂಗ ಉನ್ನತ ಪ್ರಾಣ ಪ್ರತಿಷ್ಠೆಯೊಂದಿಗೆ ಹರಡಿದ ಬಲಶಾಲಿ ಶಕ್ತಿಯ ಕೇಂದ್ರ. ಮನೆಯ ಶಿವಲಿಂಗ ಸೌಮ್ಯ, ಸಮತೋಲಿತ, ಕುಟುಂಬಕ್ಕೆ ಅನುಕೂಲವಾದ ಪವಿತ್ರ ಚೈತನ್ಯ. ಶಿವ ಎಲ್ಲ ರೂಪದಲ್ಲೂ ಒಬ್ಬನೇ. ಆದರೆ ಯಾವ ಸ್ಥಳಕ್ಕೆ ಯಾವ ಶಕ್ತಿ ಬೇಕೋ ಶಿವನು ಅದಕ್ಕೆ ತಕ್ಕಂತೆ ತನ್ನ ಚೈತನ್ಯವನ್ನು ಹರಿಸುತ್ತಾನೆ. ಶಿವನು ರೂಪದಲ್ಲಿರಲಿ, ಲಿಂಗದಲ್ಲಿರಲಿ, ಹೃದಯದಲ್ಲಿರಲಿ, ಭಕ್ತಿ ಇದ್ದರೆ ಅವರು ನಿಮ್ಮಲ್ಲೇ ಇರ್ತಾರೆ.